ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ದಿನ ನಾನು ಡಾಕ್ಟರ್ ತಾಸು ಶಾಮರಾಯರು ಬರೆದಿರುವ ಮೂರು ತಲೆಮಾರು ಎಂಬ ಪುಸ್ತಕವನ್ನು ಓದುತ್ತಿದ್ದೇನೆ. ನರಸಮ್ಮ. ಈ ಅನಂತ ಸೃಷ್ಟಿಯಲ್ಲಿ ದುಃಖ ಮಿಶ್ರಿತವಲ್ಲದ ಸುಖವನ್ನು ಯಾರಾದರೂ ಕಂಡವರುಂಟೆ? ಯಾರು ಕಂಡರಿಯರು? ಹಾಗೆ ಕಂಡಿದ್ದರೆ ಅದು ಬರಿಯ ತೋರಿಕೆ ಮಾತ್ರ. ಸುಂದರವಾದ ಗುಲಾಬಿಯಲ್ಲಿ ಮುಳ್ಳು ಏಕೆ? ಮೃದು ಮಧುರವಾದ ಜಾಜಿಯ ಪೊದೆಯಲ್ಲಿ ಕಠೋರವಾದ ಕೃಷ್ಣ ಸರ್ಪವೇಕೆ? ಕ್ಷೀರ ಸಮುದ್ರದ ಮಂಥನ ಕಾಲದಲ್ಲಿ ಅಮೃತದೊಡನೆ ವಿಷವೇಕೆ ಹುಟ್ಟಬೇಕಾದೀತು? ಏಕೆ, ಏಕೆ? ಇದಕ್ಕೆ ಏಕೆ ಎಂಬ ಮರುಧ್ವನಿಯೇ ಮರುತ್ತರ. ಸುಬ್ಬಣ್ಣ ಲಕ್ಷ್ಮೀದೇವಿಯರ ವಿವಾಹದ ಸುಖ ಸಂತೋಷದ ನಡುವೆ ಸುಬ್ಬಣ್ಣನ ಅಂತಃಕರಣ ಕಲಕಿ ಹೋಗಿ ಆತನ ಮನೋಭೂಮಿ ಕಾರ್ಮೋಡದ ಕತ್ತಲೆಯಿಂದ ಆವೃತವಾಯಿತು. ಆತನ ನಗು ತುಟಿಯ ತೊಡುಗೆಯಾಯಿತು. ಹೃದಯ ವೇದನೆಯ ಹಾಲಾಹಲದಿಂದ ತುಂಬಿ ಹೋಯಿತು. ಇದಕ್ಕೆ ಕಾರಣ ಲಕ್ಷ್ಮೀದೇವಿಯ ಅಕ್ಕ ನರಸಮ್ಮ. ನರಸಮ್ಮ ಲಕ್ಷ್ಮೀದೇವಿಗಿಂತ 6 ವರ್ಷ ದೊಡ್ಡವಳು. ಈಗ ಆಕೆಗೆ 15 ವರ್ಷ ತುಂಬಿದೆ. ತುಂಬಿದ ಮೈಕಟ್ಟು, ಬಂಗಾರದ ಮೈಬಣ್ಣ, ವಿಶಾಲವಾದ ಕಣ್ಣುಗಳು, ಗುಚ್ಛ ಗುಚ್ಛವಾದ ಆದರೆ ನೀಳವಾದ ಕೇಶರಾಶಿ. ಆಕೆಯೊಬ್ಬ ಸುರಸುಂದರಿ. ಆದರೇನು, ಆಕೆ ಯಾರಿಗೂ ಬೇಡದ ವಿಧವೆ. ಆಕೆಗೆ 5 ವರ್ಷ ತುಂಬಿದಾಗ 40 ವರ್ಷಗಳ ತಿಪ್ಪಶಾಸ್ತ್ರಿಯನ್ನು ಕೈ ಹಿಡಿಯಬೇಕಾಯಿತು. ಬಳ್ಳಾರಿಯ ತಿಪ್ಪಶಾಸ್ತ್ರಿ ಮೊದಲನೆಯ ಮಡದಿಯನ್ನು ಕಳೆದುಕೊಂಡು ಈ ರೂಪರಾಶಿಯನ್ನು ಎರಡನೆಯವಳಾಗಿ ಕೈ ಹಿಡಿದ. ಮದುವೆಯಾದ 2 ವರ್ಷಗಳಲ್ಲಿ ಈ ದುರದೃಷ್ಟಶಾಲಿಯ ತಾಳಿ ಕಿತ್ತು ಹೋಯಿತು. ತನ್ನ 7ನೆಯ ವರ್ಷದಲ್ಲಿ ಈ ಪ್ರಪಂಚದಲ್ಲಿ ಇನ್ನೂ ಕಣ್ಣು ಬಿಡುವ ಮೊದಲೇ ಅವಳು ಅನಾಥೆಯಾದಳು. ಗಂಡ ಸತ್ತನೆಂದು ಸುದ್ದಿ ಬಂದಾಗ ಆಕೆಗೆ ಅಳಬೇಕೆಂದು ತಿಳಿಯಲಿಲ್ಲ. ನರಹರಿಶಾಸ್ತ್ರಿಯದು ಹೆಂಗರಳು. ತಂಗಿಯ ದುರ್ವಿಧಿಯನ್ನು ಕಂಡು ಆತನ ಹೃದಯ ಬಿರಿದು ಹೋಯಿತು. ಕಣ್ಣೀರು ಕೋಡಿ ಹರಿಯಿತು. ಆದರೆ ಸಂಪ್ರದಾಯ ಶರಣನಾದ ಆತ ಏನು ಮಾಡಬಲ್ಲ? ಸಂಪ್ರದಾಯವನ್ನು ಮೀರಿ ನಿಲ್ಲುವಷ್ಟು ಧೈರ್ಯಶಾಲಿಯಲ್ಲ ಆತ. ತನಗಾದ ದುಸ್ಥಿತಿಯನ್ನು ಸ್ವಲ್ಪವೂ ಅರ್ಥ ಮಾಡಿಕೊಳ್ಳಲಾಗದ ಆ ತಂಗಿ ದಿನದಿನಕ್ಕೂ ಹೆಚ್ಚು ಸುಂದರಿಯಾಗಿ ಬೆಳೆಯುತ್ತಿರುವುದನ್ನು ಕಂಡು ಸಂಕಟವಾಗುತ್ತಿದೆ. ಈ ಮಧ್ಯೆ ಆತನ ಮದುವೆ ಗೊತ್ತಾಗಿತ್ತು.
ಚಳ್ಳಕೆರೆಯ ದೀಕ್ಷಿತರ ಮನೆಯ ಹೆಣ್ಣು ಕೈ ಹಿಡಿದವಳಾಗಿದ್ದಳು. ಮದುವೆ ಗೊತ್ತಾಗಿತ್ತು. ದೀಕ್ಷಿತರೆಂದ ಮೇಲೆ ಕೇಳಬೇಕೆ? ಆಚಾರ ವಿಚಾರಗಳಲ್ಲಿ ಅವರು ಸಮಾಜಕ್ಕೆ ಮೇಲ್ಪಂಕ್ತಿ. ವಧುವಿನ ತಂದೆ ಯಜ್ಞೇಶ್ವರ ದೀಕ್ಷಿತರು ಸಕೇಶಿಯಾದ ವಿಧವೆಯನ್ನು ಮನೆಯಲ್ಲಿಟ್ಟು ಕೊಂಡಿರುವವನಿಗೆ ಮಗಳನ್ನು ಕೊಡುವುದು ಹೇಗೆ ಎಂದು ಯೋಚಿಸುತ್ತಿದ್ದರು. ಉದಾರ ದೃಷ್ಟಿಯ ಅವರ ಹಿರಿಯ ಮಗ ಶ್ರೀಕಂಠ ದೀಕ್ಷಿತರು ವಿಧವೆಯು ತುಂಬ ಚಿಕ್ಕ ವಯಸ್ಸಿನವಳಾದುದರಿಂದ ವಿನಾಯಿತಿ ಕೊಡಬೇಕೆಂದು ಸಲಹೆ ಮಾಡಿದರು. ಆದರೆ ಧರ್ಮಶಾಸ್ತ್ರಗಳ ವಜ್ರದಂಡದ ಎದುರಿನಲ್ಲಿ ಯಾರ ವಾದವೂ ನಡೆಯಲಿಲ್ಲ. ನರಹರಿಶಾಸ್ತ್ರಿಗಳ ಎದುರಿನಲ್ಲಿ ಈಗ ಎರಡು ಮಾರ್ಗಗಳು ಉಳಿದಿವೆ. ವಿಧವೆಯ ಕೇಶವಿಚ್ಛೇದನ, ಆಗದಿದ್ದರೆ ಅವಳನ್ನು ತ್ಯಾಗ ಮಾಡುವುದು. ಇವೆರಡರಲ್ಲಿ ಒಂದು ನಡೆಯದ ಹೊರತು ಶಾಸ್ತ್ರಿಗಳ ಮದುವೆ ಸಾಧ್ಯವೇ ಇಲ್ಲ. ಇದಲ್ಲದೆ ಈ ವಿಷಯ ಮಠದವರಿಗೆ ತಿಳಿದಲ್ಲಿ ಬಹಿಷ್ಕಾರಕ್ಕೂ ಸಿದ್ಧವಾಗಿರಬೇಕಾದೀತು. ಕಡೆಯ ಬ್ರಹ್ಮಾಸ್ತ್ರದಿಂದ ನರಹರಿಶಾಸ್ತ್ರಿಗಳು ನಡುಗಿ ಹೋದರು. ಆತ ಸುತ್ತಮುತ್ತಿನ 10 ಗ್ರಾಮಗಳ ಪುರೋಹಿತ. ಆ ಪೌರೋಹಿತ್ಯವೇ ಅವನ ಜೀವನಾಧಾರ. ಬಹಿಷ್ಕಾರ ಬಿದ್ದರೆ ತಿನ್ನುವ ಅನ್ನಕ್ಕೆ ಕಲ್ಲು. ಏನು ಮಾಡುವುದು? ಮುಂದೆ ಬಾವಿ ಹಿಂದೆ ಹುಲಿ ಎಂಬಂತಾಯಿತು ಅವರ ಸ್ಥಿತಿ. ಎಳೆಯ ವಯಸ್ಸಿನ ತಂಗಿಯನ್ನು ವಿರೂಪಗೊಳಿಸುವುದು ಅಥವಾ ತಮ್ಮ ತಂಗಿಯ ಮದುವೆಯ ಸುದ್ದಿಯನ್ನು ಬಿಟ್ಟು ಬಿಡುವುದು, ಇವೆರಡೂ ಆಗಿರಲಿ, ಬಹಿಷ್ಕಾರ ಹಾಕಿದರೆ ರಾಮ ರಾಮ, ಅದೆಂದಿಗೂ ಆಗಕೂಡದು. ಹಾಗಾದರೆ ಈಗ ಏನು ಮಾಡುವುದು? ಹರಿಯದ ತಂಗಿಯನ್ನು ಮುಂಡನಕ್ಕೆ ಒಪ್ಪಿಸುವುದು ಹೇಗೆ? ಶಾಸ್ತ್ರಿಗಳು ತಮ್ಮ ಅನನುಭವಿಕ ತಲೆಯನ್ನು ತಿಕ್ಕಿ ತಿಕ್ಕಿ ಯೋಚಿಸಿದರು. ತಮಗೆ ಆಪ್ತರಾದವರ ಸಲಹೆಯನ್ನು ಕೇಳಿದರು. ಆದರೆ ಎಲ್ಲಿಂದಲೂ ಬೆಳಕಿನ ಕಿರಣ ಮೂಡಿಬರಲಿಲ್ಲ. ಕಡೆಗೆ ತಮ್ಮ ಮೃದು ಹೃದಯವನ್ನು ಕಲ್ಲು ಮಾಡಿಕೊಂಡು ತಂಗಿಗೆ ಹೇಳಿದರು. ಹೇಳಬಾರದ್ದನ್ನು ಹೇಳಲಾರದ್ದನ್ನು ಹೇಳಿದರು. ಅಯ್ಯೋ ದುರದೃಷ್ಟದ ಹುಡುಗಿ, ಅವಳು ಏನು ಹೇಳಬಲ್ಲಳು? ಹತ್ತಳು, ಕರೆದಳು, ಬಾವಿಯಲ್ಲಿ ಬಿದ್ದು ಸಾಯುವೆನೆಂದು ಹೇಳಿದಳು. ಕಡೆಯಲ್ಲಿ ಶಾನುಭೋಗ ನಾರಾಯಣಪ್ಪ ಒಂದು ಸಲಹೆಯನ್ನು ಕೊಟ್ಟರು. ಶಾಸ್ತ್ರಿಗಳೇ, ನರಸಮ್ಮ ನಮ್ಮ ಮನೆಯ ಒಂದು ಕೋಣೆಯಲ್ಲಿರಲಿ. ನಾನು ಆಕೆಯ ತಂದೆ ಇದ್ದಂತೆ ಆಕೆಗೆ ಯಾವ ಆಪತ್ತು ಬರದಂತೆ ನೋಡಿಕೊಳ್ಳುತ್ತೇನೆ. ಆಕೆಯ ಹೊಟ್ಟೆ ಬಟ್ಟೆಗಳನ್ನು ನೀವೇ ನೋಡಿಕೊಳ್ಳಿ. ಈ ಸಲಹೆ ಅಣ್ಣ ತಂಗಿಯರಿಬ್ಬರಿಗೂ ಒಪ್ಪಿಗೆಯಾಯಿತು. ಶಾಸ್ತ್ರಿಗಳು ಆಕೆಯನ್ನು ತ್ಯಾಗ ಮಾಡಿದರು. ಆಕೆಯ ವಿರೂಪ ಮುಂದೆ ಹೋಯಿತು. ಈಗ ಧರ್ಮಶಾಸ್ತ್ರದ ಅಡಚಣೆಯಿಲ್ಲದೆ ಶಾಸ್ತ್ರಿಗಳ ವಿವಾಹವೂ ನೆರವೇರಿತು.
ಮೇಲಿನ ಸಂಗತಿ ನಡೆದ 3 ವರ್ಷಗಳ ಮೇಲೆ ಸುಬ್ಬಣ್ಣನ ವಿವಾಹ ನಡೆಯಿತು. ಆ ಕಾಲದಲ್ಲಿ ಸುಬ್ಬಣ್ಣನವರಿಗೆ ತಮ್ಮ ಅತ್ತಿಗೆಯ ದುರಂತದ ಕತೆ ತಿಳಿದು ಬಂತು. ಮದುವೆಯ ಸಮಾರಂಭದಲ್ಲಿ ತನ್ನ ಅತ್ತಿಗೆ ಎನಿಸಿದ ಆ ಹೆಣ್ಣು ಯಾರ ಜೊತೆಯೂ ಸೇರದೆ ದೂರದಲ್ಲಿ ನಿಂತು ಕಣ್ಣೀರು ಸುರಿಸುತ್ತಿದ್ದುದನ್ನು ಅವರು ನೋಡಿದರು. ಅವರ ಮಿದು ಹೃದಯದ ಮಿಡುಕಿತು. ಮದುವೆ ಮುಗಿದು ಊರಿಗೆ ಹೊರಡುವ ಮುನ್ನ ಸುಬ್ಬಣ್ಣ ಶಾನುಭೋಗರ ಮನೆಗೆ ಹೋಗಿ ನರಸಮ್ಮನನ್ನು ಕಂಡರು. ಆಕೆ ಕಣ್ಣೀರಿನ ಕೋಡಿಯನ್ನು ಹರಿಸುತ್ತಾ ದುಃಖವನ್ನು ತೋಡಿಕೊಂಡಳು. ಸುಬ್ಬಣ್ಣನವರ ಕಣ್ಣು ಮಳೆಗರೆಯಿತು. ಅವರು ನರಸಮ್ಮನನ್ನು ಆದಷ್ಟು ಬೇಗ ತಮ್ಮ ಮನೆಗೆ ಕರೆಸಿಕೊಳ್ಳುವುದಾಗಿ ಹೇಳಿ ಸಮಾಧಾನ ಮಾಡಿದರು. ಆಕೆಯ ದುರದೃಷ್ಟ ಜೀವನ ಆತನ ಮೃದು ಹೃದಯದ ಕಮಲದಲ್ಲಿ ಅಣಿಯಾಗಿ ನಿಂತಿತು. ನರಸಮ್ಮ ನಾರಾಯಣಪ್ಪನ ಮನೆಯಲ್ಲಿದ್ದುಕೊಂಡು ಕಣಭಿಕ್ಷೆ ವನಭಿಕ್ಷೆಗಳಿಂದ ಹೇಗೋ ಒಪ್ಪೊತ್ತಿನ ಊಟ ಸಂಪಾದಿಸಿಕೊಳ್ಳುತ್ತಿದ್ದಳು. ಸ್ವಲ್ಪ ಕಾಲ ಹಾಗೆ ನಡೆಯುವಷ್ಟರಲ್ಲಿ ಆಕೆಯ ತಂಗಿ ಲಕ್ಷ್ಮೀದೇವಿ ತನ್ನ ಗಂಡನ ಮನೆ ಮನಗಳನ್ನು ತುಂಬಿದಳು. ತನ್ನ ಅಕ್ಕ ತಿಮ್ಮಣ್ಣನಾಯ್ಕನ ಕೋಟೆಯಲ್ಲಿ ಅನುಭವಿಸುತ್ತಿದ್ದ ನರಕವನ್ನು ಲಕ್ಷ್ಮೀದೇವಿ ಅತ್ತೆಯ ಮುಂದೆ ಹೇಳಿಕೊಂಡು ಕಣ್ಣೀರು ಕರೆದಳು. ಲಕ್ಷ್ಮೀದೇವಿಗೆ ಅಕ್ಕನ ಮೇಲೆ ತುಂಬಾ ಪ್ರೀತಿ ಇತ್ತು. ಇದನ್ನು ಕಂಡ ಹನುಮಕ್ಕಮ್ಮ ಸ್ವಭಾವದಿಂದಲೇ ಆಕೆ ದಯಾಮಯಿ. ಸೊಸೆಯನ್ನು ಸಂತೈಸಿ, ಅಳಬೇಡ ಮಗು, ಅವಳನ್ನು ಇಲ್ಲಿಗೆ ಕರೆಸಿಕೊಳ್ಳೋಣ. ನಾನು ವಯಸ್ಸಾಗಿ ಮೆತ್ತಗಾದೆ. ಅವಳು ಬಂದರೆ ಕೆಲಸ ಕಾರ್ಯಗಳಲ್ಲಿ ನಿನಗೆ ಸಹಾಯವಾಗುತ್ತದೆ. ಇಷ್ಟು ಜನಗಳು ಊಟ ಮಾಡುವ ಮನೆಯಲ್ಲಿ ಅವಳಿಗೆ ಒಂದು ತುತ್ತು ಅನ್ನಕ್ಕೆ ಕೊರತೆಯೇ ಎಂದು ಸಮಾಧಾನಪಡಿಸಿದರು. ಮಾರನೆಯ ದಿನವೇ ಮಗನನ್ನು ಕರೆದು, ಸುಬ್ಬು, ನರಸಮ್ಮ ತಿಮ್ಮಣ್ಣನಾಯಕನ ಕೋಟೆಯಲ್ಲಿ ಬೇರೆ ಕಡೆ ಇದ್ದುಕೊಂಡು ಕಷ್ಟಪಡುತ್ತಿದ್ದಾಳಂತೆ. ನಾವೆಲ್ಲರೂ ಇದ್ದು ಅವಳು ಅನ್ನಕ್ಕೆ ಪರದಾಡಬೇಕೇ? ಮೊದಲು ಅವಳನ್ನು ಇಲ್ಲಿಗೆ ಕರೆಸಪ್ಪ. ನಮ್ಮ ಮಗಳಿಗೆ ಈ ಗತಿ ಬಂದಿದ್ದರೆ ನಾವು ಸುಮ್ಮನಿರುತ್ತಿದ್ದೇವೆಯೇ? ಯಾರಾದರೊಬ್ಬ ಸರಿಯಾದ ಆಳನ್ನು ನೋಡಿ ಕುದುರೆಯನ್ನು ಏರ್ಪಾಟು ಮಾಡಿ ಕಳುಹಿಸು. ಪಾಪ ಅವಳು ಇಲ್ಲಿಗೆ ಬಂದ ಹೊರತು ನನಗೆ ಸಮಾಧಾನವಿಲ್ಲ ಎಂದು ಹೇಳಿದಳು. ಇದನ್ನು ಕೇಳುತ್ತಲೇ ಸುಬ್ಬಣ್ಣನವರಿಗೆ ತಾವು ಅತ್ತಿಗೆಗಿತ್ತ ವಾಗ್ದಾನ ನೆನಪಾಯಿತು. ಅದನ್ನು ಮರೆತುದಕ್ಕಾಗಿ ಮನಸ್ಸಿಗೆ ಬಹಳ ಕಸಿವಿಸಿಯಾಯಿತು. ಕೂಡಲೇ ಕುದುರೆಯನ್ನು ಆಳನ್ನು ಗೊತ್ತು ಮಾಡಿ ನರಹರಿಶಾಸ್ತ್ರಿಗಳಿಗೆ, ಮನೆಯಲ್ಲಿ ಮಾತೃಶ್ರೀಯವರಿಗೆ ವಯಸ್ಸಾಗಿದೆ, ಏನು ಕೆಲಸ ಮಾಡಲು ಕೈಲಾಗುವುದಿಲ್ಲ. ಕಸ ಮುಸರೆ, ದನ ಕರುಗಳು, ಅಡುಗೆ, ನೀರು ಇತ್ಯಾದಿ ಮನೆ ಕೆಲಸಗಳನ್ನೆಲ್ಲ ಸೌಭಾಗ್ಯವತಿಯೊಬ್ಬಳೇ ನೋಡಿಕೊಳ್ಳಬೇಕಾಗಿದೆ. ಇದು ಬಹಳ ಪ್ರಯಾಸಕರವಾದದ್ದು. ಆಪ್ತರಾದ ಇನ್ನೊಬ್ಬರು ಯಾರಾದರೂ ಸಹಾಯಕ್ಕಿರುವುದು ಅತ್ಯವಶ್ಯ.
ಆದ್ದರಿಂದ ನರಸಮ್ಮತ್ತಿಗೆಯವರನ್ನು ಕೂಡಲೇ ಕರೆಸಿಕೊಳ್ಳಬೇಕೆಂದು ಮಾತೃಶ್ರೀಯವರು ಅಪೇಕ್ಷಿಸುತ್ತಾರೆ. ಅವರ ಅಪ್ಪಣೆಯಂತೆ ಆಳು ಕುದುರೆಗಳನ್ನು ಕಳಿಸುತ್ತಿದ್ದೇನೆ. ದಯವಿಟ್ಟು ಕೂಡಲೇ ಅತ್ತಿಗೆಯವರನ್ನು ಕಳುಹಿಸುವುದು ಎಂದು ಬರೆದು ಕಳುಹಿಸಿದ. ಭಾವಮೈದುನನಿಂದ ಬಂದ ಕಾಗದವನ್ನು ನೋಡಿ ನರಹರಿಶಾಸ್ತ್ರಿಗಳಿಗೆ ಪರಮ ಸಂತೋಷವಾಯಿತು. ಅವರ ಚಿಂತೆ ಹರಿಯಿತು. ತನ್ನ ತಂಗಿಯ ಮನೆಯಲ್ಲಿ ಅವಳ ಈ ಅಕ್ಕ ಯಾವ ಕೊರತೆಯೂ ಇಲ್ಲದೆ ಸುಖವಾಗಿರುತ್ತಾಳೆಂದು ಮನಸ್ಸಿಗೆ ನಿರಾಳವಾಯಿತು. ಆಕೆಯ ಭಾವನಿಂದ ಬಂದ ಕಾಗದವನ್ನು ನರಸಮ್ಮನಿಗೆ ತೋರಿಸಿ ತಳುಕಿಗೆ ಹೊರಡುವಂತೆ ಸೂಚಿಸಿದರು. ತನ್ನ ಅಜ್ಞಾತವಾಸ ಮುಗಿಯಿತೆಂದು ನರಸಮ್ಮ ಸಂತೋಷಿಸಿದಳು. ಮಾರನೆಯ ದಿನ ಬೆಳಿಗ್ಗೆ ನಸುಕಿನಲ್ಲೇ ಹೊರಟ ನರಸಮ್ಮ ಸೂರ್ಯ ಮುಳುಗುವ ವೇಳೆಗೆ ತಳುಕಿಗೆ ಬಂದು ಸೇರಿದಳು. ಪರಸ್ಪರ ಸಮಾಗಮದಿಂದ ಎಲ್ಲರೂ ಸಂತೋಷಗೊಂಡರು. ದೊಡ್ಡಮ್ಮ ಎಂದರೆ ಅಮ್ಮನಿಗಿಂತ ದೊಡ್ಡವಳು. ನಿಜ, ನಮ್ಮ ಅಮ್ಮನಿಗಿಂತ ನಮ್ಮ ಅಮ್ಮನ ಅಕ್ಕಳಾದ ಆಕೆ ವಯಸ್ಸಿನಲ್ಲಿ ದೊಡ್ಡವಳು. ಅಷ್ಟೇ ಅಲ್ಲ, ಎಲ್ಲ ವಿಧಗಳಿಂದಲೂ ಆಕೆ ತಾಯಿಗಿಂತ ಹೆಚ್ಚಾಗಿದ್ದಳು. ತಂಗಿಯ 13 ಬಾಣಂತನಗಳನ್ನು ಮಾಡಿದುದು ಆಕೆಯೇ. ಈ 13ರಲ್ಲಿ ಮೂರನೆಯವನಾಗಿ ಹುಟ್ಟಿದ ನರಸಿಂಗನೆಂಬ ಮಗು ಹುಟ್ಟಿದ ಒಂದು ವರ್ಷದಲ್ಲಿ ತೀರಿ ಹೋದ. ಅವನನ್ನು ಬಿಟ್ಟು ಉಳಿದ 12 ಮಕ್ಕಳನ್ನು ಚಿಕ್ಕಂದಿನಲ್ಲಿ ಸಾಕಿದ್ದವಳು ಆಕೆಯೇ. ನಮ್ಮ ಸ್ಥಾನಪಾನಗಳನ್ನು, ಹೊತ್ತಿಗೆ ಸರಿಯಾಗಿ ಊಟ ತಿಂಡಿಗಳನ್ನು ನೋಡಿಕೊಳ್ಳುತ್ತಿದ್ದುದು ಆಕೆಯೇ. ನಿತ್ಯವೂ ನಮ್ಮೆಲ್ಲರ ಒಂದು ಹೊರೆ ಬಟ್ಟೆಯನ್ನು ಒಗೆಯುತ್ತಿದ್ದುದು ಆಕೆಯೇ. ದಿನದಿನವೂ ಮಡಿಯುಟ್ಟು ತಂಗಿಗೆ ಅಡಿಗೆಯಲ್ಲಿ ಬಡಿಸುವುದರಲ್ಲಿ ಸಹಾಯಕಳಾಗಿದ್ದಳು. ಆಕೆಯೇ 200 ಗಜದಷ್ಟು ದೂರದ ಬಾವಿಯಿಂದ ಸಿಹಿ ನೀರನ್ನು ಹೊತ್ತು ತರುತ್ತಿದ್ದವಳು. ಆಕೆಯೇ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಹಸು ಎಮ್ಮೆಗಳ ಹಾಲು ಹಿಂಡುತ್ತಿದ್ದವಳು ಆಕೆಯೇ. ಅವುಗಳ ಹುಲ್ಲು, ನೀರು, ತೌಡು, ಮಡ್ಡಿ, ಮುಸರೆ ಯೋಗಕ್ಷೇಮಗಳನ್ನು ನೋಡಿಕೊಳ್ಳುತ್ತಿದ್ದವಳು ಆಕೆಯೇ. ಒಂದು ಕಾಲಕ್ಕೆ ನಮ್ಮ ಮನೆಯಲ್ಲಿ 4 ಹಸುಗಳಿದ್ದವು. ಅವುಗಳಲ್ಲಿ ಬೋರಪ್ಪನ ಹಟ್ಟಿ ಆಕಳು ಒಂದು. ಅದು ಮಹಾಸಿಡುಕ, ಯಾರನ್ನೂ ಹತ್ತಿರ ಬರಗೊಡುತ್ತಿರಲಿಲ್ಲ. ಸಿರುಗುಟ್ಟಿಕೊಂಡು ಹಾಯುವುದಕ್ಕೆ ಬರುತ್ತಿತ್ತು. ಯಜಮಾನಿಯು ಕೂಡ ಅದರ ಸಮೀಪಕ್ಕೆ ಹೋಗಲು ಹೆದರುತ್ತಿದ್ದಳು. ಅದರ ಕೊರಳಲ್ಲಿ ಕಣಿ ಇಲ್ಲದಿದ್ದಾಗ ಹುಡುಗರಾರು ಅದರ ಹತ್ತಿರ ಹತ್ತಿರ ಸುಳಿಯುತ್ತಿರಲಿಲ್ಲ. ಅದನ್ನು ಕಂಡರೆ ಅಷ್ಟೇ ಹೆದರಿಕೆ. ಆದರೆ ದೊಡ್ಡಮ್ಮ ಮಾತ್ರ ಅದನ್ನು ಕಟ್ಟುವುದು, ಬಿಡುವುದು, ಹುಲ್ಲು ಹಾಕುವುದು, ಹಾಲು ಕರೆಯುವುದು ಇವುಗಳನ್ನು ಲೀಲಾಜಾಲವಾಗಿ ಮಾಡುತ್ತಿದ್ದಳು. ಅದೇನಾದರೂ ಸ್ವಲ್ಪ ತಂಟೆ ಮಾಡಿದರೆ, ಏನೇ ಹುಚ್ಚು ಮುಂಡಚ್ಚಿ ತಂಟೆ ಮಾಡುತ್ತೀಯಾ, ಸುಮ್ಮಗೆ ನಿಂತುಕೋತೀಯಾ ಅಥವಾ ಹೊಡೆತಗಳು ಬೇಕು ಎಂದು ಗದರಿಕೊಂಡರೆ ತೀರಿತು. ಕುರಿಮರಿಯಂತೆ ಗಲಾಟೆ ಇಲ್ಲದೆ ಸುಮ್ಮನೆ ನಿಲ್ಲುತ್ತಿತ್ತು.
ಆಕೆಯ ಮಾತಿನಲ್ಲಿ ಅದೇನು ಮೋಡಿಯಿತ್ತು. ಮನೆಯವರನ್ನೆಲ್ಲ ಹೇಗೆ ಪ್ರೀತಿಯಿಂದ ಮಾತನಾಡಿಸುತ್ತಿದ್ದಳೋ ಹಾಗೆಯೇ ದನಗಳನ್ನು ಆಕೆ ಅದೇ ಪ್ರೀತಿಯಿಂದ ಮಾತನಾಡಿಸುತ್ತಿದ್ದಳು. ಅವಳಿಗೆ ಆಕೆಯ ಹೃದಯವೋ ಆಕೆಗೆ ಅವುಗಳ ಹೃದಯವೋ ಅರ್ಥವಾಗುತ್ತಿತ್ತೋ ಏನೋ. ನರಸಮ್ಮ ಹೆಚ್ಚು ಮಾತಿನವಳಲ್ಲ, ಅಷ್ಟೇನು ಜಾಣೆಯೂ ಅಲ್ಲ. ಆದರೆ ಆಕೆಯದು ಸರಳ ಸ್ವಭಾವ, ವಿಶ್ವಾಸದ ಅಂತಃಕರಣ, ಬೇಸರವಿಲ್ಲದೆ ಅಹರ್ನಿಶಿ ಮನೋಪೂರ್ವಕವಾಗಿ ದುಡಿಯುವ ಸ್ವಭಾವ. ಇವುಗಳ ಪರಿಣಾಮವಾಗಿ ಆಕೆ ಮನೆಯಲ್ಲಿ ಎಲ್ಲರಿಗೂ ಅಚ್ಚುಮೆಚ್ಚಿನವಳಾಗಿದ್ದಳು. ಕಿರಿಯರಿಗೆಲ್ಲ ಪ್ರೀತಿಯ ತಾಯಾಗಿ ಇದ್ದಳು. ಇಡೀ ಜೀವಮಾನವೆಲ್ಲ ಆಕೆ ಮನೆಯವರೊಡನೆ ಸಮರಸವಾಗಿ ಬೆರೆತಳು. ಹಾಗೆಯೇ ಆಕೆಯ ಬಾಳು ಪರೋಪಕಾರದಲ್ಲಿ ಸವೆದು ಹೋಯಿತು. ಬಾಲ್ಯದಲ್ಲಿ ಮಕ್ಕಳಿಗೆಲ್ಲ ತಾಯಿಗಿಂತಲೂ ಆಕೆಯೇ ಸಮೀಪದವಳಾಗಿದ್ದಳು. ಎಷ್ಟು ಕಾಡಿದ್ದರೂ ಆಕೆಗೆ ಕೋಪ ಬರುತ್ತಿರಲಿಲ್ಲ. ಮೈದುನನೆದುರಿಗೆ ಎಂದೂ ಸರಿಸಮವಾಗಿ ನಿಂತು ಮಾತನಾಡಲಿಲ್ಲ. ಅನಿವಾರ್ಯವಾಗಿ ಮಾತನಾಡಬೇಕಾದಾಗ ಕೇಳಿಸಿಯೂ ಕೇಳದಷ್ಟು ಮೆದು. ತಂಗಿಯ ಮೇಲಂತೂ ಜೀವ. ಲಕ್ಷ್ಮೀದೇವ ಲಕ್ಷ್ಮೀದೇವ ಎಂದು ಬಹು ಪ್ರೀತಿಯಿಂದ ಕೂಡಿದ ಸಂಬೋಧನೆ. ಹನುಮಕ್ಕನವರಿಗೆ ಈ ಮೂಗು ಪ್ರಾಣಿಯನ್ನು ಕಂಡು ಅಪಾರವಾದ ಮಮತೆ, ಅನುಕಂಪ. ರಾತ್ರಿಯ ಫಲಹಾರವನ್ನು ಯಾವಾಗಲಾದರೂ ತಿಂಡಿ ತೀರ್ಥಗಳನ್ನು ತಮ್ಮ ಕಣ್ಣೆದುರಿಗೆ ಕೂಡಿಸಿಕೊಂಡು ಬಲವಂತದಿಂದ ತಿನ್ನಿಸುವರು. ಬಟ್ಟೆ ಬರೆಗಳಿಗೆ ಕೊರತೆ ಇಲ್ಲದಂತೆ ನೋಡಿಕೊಳ್ಳುವರು. ಒಟ್ಟಿನ ಮೇಲೆ ಆಕೆಯ ಜೀವನದಲ್ಲಿ ಕುಂಕುಮ ಭಾಗ್ಯವೊಂದು ಇಲ್ಲವಾಯಿತು. ಮತ್ತಾವ ಕೊರತೆಯೂ ಇಲ್ಲದಂತೆ ಆಕೆಯ ಬಾಳನ್ನು ಸುಲಲಿತವಾಗಿ ಸಾಗುವಂತೆ ಮನೆಯವರೆಲ್ಲರೂ ಪ್ರಯತ್ನಿಸುತ್ತಿದ್ದರು. ಧನ್ಯವಾದಗಳು.